ಎಲ್ಲರಿಗೂ ನನ್ನ ನಮಸ್ಕಾರಗಳು ನಿಮ್ಮ ಪ್ರೀತಿಯ ಹುಡುಗ ಮೊಗಶುಂಟು ಮಾತಾಡ್ತಾ ಇನ್ನಿ ಬರಹಗಾರ ಮತ್ತು ಚಲನಚಿತ್ರ ನಿರ್ದೇಶಕ ನಮ್ಮ ಭಾರತೀಯ ಚಿತ್ರರಂಗದ ಹಾಗೂ ನಮ್ಮ ಕನ್ನಡ ಸ್ಯಾಂಡ್ಲ್ಡ್ ಚಿತ್ರರಂಗದ ಆ ನಾಯಕ ನಟರಾಗಿರುವಂತಹ ಚಲನಚಿತ್ರ ನಿರ್ಮಾಪಕರಾಗಿರುವಂತಹ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಕೃಷಿ ಇಲಾಖೆಗೆ ರಾಯಭಾರಿ ಆಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಗೌರವಾನ್ವಿತರಾದ ಶ್ರೀ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಮತ್ತು ಅವರ ಗೌರವಾನ್ವಿತ ಕುಟುಂಬದವರಿಗೆ ಹಾಗೂ ಅವರ ಸಮಸ್ತ ಅಭಿಮಾನಿಗಳ ಬಳಗಕ್ಕೆ ನಿಮ್ಮ ಪ್ರೀತಿಯವರಿಗೆ ಅಮೋಘಂಪು ಮಾಡುವ ನಮಸ್ಕಾರಗಳು ದರ್ಶನ್ ಸರ್ ಮನಸ್ಫೂರ್ತಿಯಾಗಿ ನಾನು ನನ್ನ ತುಂಬ ಪ್ರೀತಿಯ ರಾಜಕೀಯದ ಕುಟುಂಬಸ್ಥರು ನಮ್ಮ ಮನೆಯ ಫ್ಯಾಮಿಲಿ ಹಾಗೆ ನನ್ನ ಚಲನಚಿತ್ರ ತಂಡದಿಂದನೂ ನಿಮಗೆ ಮನಸ್ಪೂರ್ತಿಯಾಗಿ ಹುಟ್ಟುಹೋಗದ ಶುಭಾಶಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಹುಟ್ಟು ಆರ್ಥಿಕ ಶುಭಾಶಯಗಳು ಸರ್ ತುಂಬಾ ಖುಷಿಯಾಗತ್ತೆ ನಿಮ್ಮ ಈ ಸಾಧನೆ ಫ್ರಮ್ ನೀನಾಸಂ ಟು ಆನ್ ಗೋಯಿಂಗ್ ಸಕ್ಸೆಸ್ ನಿಮ್ಮೆಲ್ಲ ಕೆಲಸ ಚಿತ್ರಗಳು ಸಾಧನೆ ಚಿತ್ರರಂಗದಲ್ಲಿ ನಿಮ್ಮ ಪಟ್ಟಿರುವಂಥ ಪರಿಶ್ರಮ ಒಂದು ಹಾರ್ಡ್ ವರ್ಕ್ ಡೆಡಿಕೇಶನ್ ಫ್ರಮ್ ದ ಬಿಗಿನಿಂಗ್ ಸ್ಟೇಜ್ ಟು ದ ಟಾಪ್ ಮೋಸ್ಟ್ ಚಾಲೆಂಜ್ ಚಾಲೆಂಜಿಂಗ್ ಸ್ಟಾರ್ ಅಂತ ಒಂದು ಬಿರುದು ಇನ್ ಎವ್ರಿ ಪ್ರಾಜೆಕ್ಟ್ಸ್ ಐ ಸಿ ಯು ಯು ಫೈಟ್ ಫಾರ್ ಪವರ್ಫುಲ್ ಆಕ್ಟರ್ ಅಂದರೆ ಒಂದು ಒಳ್ಳೆ ಚಾಲೆಂಜಿಂಗ್ ಪಾತ್ರ ಮಾಡ್ಕೊಂಡು ಬರ್ತೀರ ನೀವು ಮಾಡುವಂಥ ವರ್ಕ್ಔಟ್ಸ್ ನೀವು ಇರೋವಂಥ ಸ್ಟ್ರೆಂತ್ ನಿಮ್ಗೆ ನಿಮಗಿರುವಂಥ ಪ್ರೀತಿ ತುಂಬಾ ನಮ್ಗೆ ಇನ್ಸ್ಪಿರೇಷನ್ ತುಂಬಾ ಸ್ಫೂರ್ತಿ ನೀಡುತ್ತೆ ಚಿತ್ರರಂಗದಲ್ಲಿ ಒಂದು ಎಲ್ಲ ರೀತಿಯಲ್ಲಿ ನಾವು ಫೇಸ್ ಮಾಡ್ಕೊಂಡು ಬಂದಿರೋದು ಕೂಡ ನಮಗೆ ಮೋಟಿವೇಶನ್ ನನಗಂತೂ ಎಸ್ಪೆಷಲಿ ಸರ್ ಫ್ರಮ್ ಲೈಟ್ ಬಾಯ್ ಇಂದ ಹಿಡಿದು ಇವಾಗ ಮೆಜೆಸ್ಟಿಕ್ ಇಂದ ಹಿಡಿದು ಇವಾಗ ಕಟೀರ ಅಂತ ಒಂದು ಚಿತ್ರ ಇನ್ನು ಸಾಕಷ್ಟು ಚಿತ್ರಗಳು ನಿಮ್ಮ ಮುಂದಕ್ಕೆ ಬರ್ತಾ ಇದೆ ಅದರಲ್ಲಿ ಕೂಡ ಮುಂದಿಗೆ ನಾನು ಒನ್ ಫ್ಯೂಚರ್ ಡೇ ಒನ್ ಫ್ಯೂಚರ್ ಟೈಮ್ ಐ ವಿಶ್ ಲಾಟ್ ಟು ವರ್ಕ್ ವಿತ್ ಯು ಇನ್ ಅ ಫಿಲ್ಮ್ ಪ್ರಾಜೆಕ್ಟ್ ಬಿಂಗ್ ಆಸ್ ಅ ಡೈರೆಕ್ಟರ್ ಹಾಗೆ ನಿಮ್ಮನ್ನ ಕೆಲವೊಂದೊಂದು ಸಂದರ್ಭದಲ್ಲಿ ಭೇಟಿ ಮಾಡಿದ್ದು ಚಿತ್ರೀಕರಣ ಸಮಯದಲ್ಲಿ ಕೂಡ ಭೇಟಿ ಮಾಡಿ ಭೇಟಿ ನೋಡಿದ್ದೀನಿ ಬಟ್ ಭೇಟಿ ಮಾಡೋಕ್ಕಾಗಿಲ್ಲ ಬಿಕಾಸ್ ಐ ವಾಂಟ್ ಟು ಕಮ್ ಲೈಕ್ ನಾನು ವರ್ಕ್ ನಿಮ್ಮ ಹತ್ರ ಬರಬೇಕು ನಿಮ್ಮ ಹತ್ರ ಅದು ಚೆನ್ನಾಗಿ ನಿಮ್ಗೆ ಇಷ್ಟ ಆಗಬೇಕು ವಿತ್ ಆಲ್ ಬಿನ್ ದ ಗುಡ್ ಎಕ್ಸ್ಪೀರಿಯನ್ಸ್ ಇನ್ ಇಂಡಸ್ಟ್ರಿ ಆಲ್ಸೋ ಸೊ ಯು ಆರ್ ಮೈ ಮೋಟಿವೇಶನ್ ಲೈಕ್ ಸಾಕಷ್ಟು ನಾಯಕ ನಟರು ಸಾಕಷ್ಟು ಕಲಾವಿದರು ಒಂದು ಸ್ಫೂರ್ತಿ ನೀಡಿದ್ದಾರೆ ಒಂದು ಮೋಟಿವೇಶನ್ ನೀಡಿದ್ದಾರೆ ಅದರಲ್ಲಿ ನೀವು ಕೂಡ ಮಹನೀಯರ ಸ್ಥಾನದಲ್ಲಿ ನಿಲ್ತೀರ ನಿಮ್ಮ ಪ್ರತಿಯೊಂದು ಇಂಟರ್ವ್ಯೂಸ್ ಪ್ರತಿಯೊಂದು ಸಂದರ್ಶನ ಪ್ರತಿಯೊಂದು ರೀತಿಯೂ ನಮ್ ನೋಡುವಾಗ ಒಂದು ಸ್ಫೂರ್ತಿ ಆಗುತ್ತೆ ಲೈಕ್ ಸಮಥಿಂಗ್ ಎನರ್ಜೆಟಿಕ್ ಬೂಸ್ಟರ್ ನೀವು ವಿಖಂಡಿತ್ ರಮೇಶ್ ಸರ್ ಹತ್ರ ರಮೇಶ್ ಅರ್ವಿಂದ್ ಸರ್ ಹತ್ರ ಮಾತಾಡಿದಂತ ವೀಖಂಡಿತ್ ರಮೇಶ್ ಕಾರ್ಯಕ್ರಮ ಆಗಿರಬಹುದು ಸಾಕಷ್ಟು ನಿಮ್ಮ ಸಂದರ್ಶನಗಳು ಈಗ ನಿಮ್ಮ ಪ್ರೀವಿಯಸ್ ಪ್ರಾಜೆಕ್ಟ್ಸ್ ಅದು ಎಲ್ಲ ಎಲ್ಲ ರೀತಿಯಲ್ಲೂ ಎಲ್ಲ ಪ್ರಾಜೆಕ್ಟ್ಸ್ ಅಲ್ಲೂ ಸಕ್ಸಸ್ ನಮ್ಗೆ ಇಷ್ಟ ಆಗಿದೆ ಎಸ್ಪೆಷಲಿ ನನಗೆ ನಿಮ್ಮ ಕರಿಯಾ ಸಿನಿಮಾ ವೆಥಿಕ್ಸ್ಟಿಕ್ ಸಿನಿಮಾ ಹಾಗೆ ನಿಮ್ಮ ರಾಮು ಅಂತ ಒಂದು ಚಲನಚಿತ್ರ ಆಗಿರ್ಬಹುದು ಹಾಗೆ ದಾಸ ಅಯ್ಯ ಆಮೇಲೆ ಬೃಂದಾವನ ಚಿತ್ರ ಆಮೇಲೆ ನಂಗೆ ಚಕ್ರವರ್ತಿ ಕೂಡ ಒಂದು ಇಷ್ಟ ಅಂತ ಸಬ್ಜೆಕ್ಟ್ ಅಂಡ್ ನನಗೆ ಇನ್ನೊಂದು ಇಷ್ಟ ಆಗಿದೆ ಜಗ್ಗು ದಾದ ಬಿಕಾಸ್ ಆಫ್ ದಟ್ ಮಾಸ್ ಪವರ್ಫುಲ್ ಕ್ಯಾರೆಕ್ಟರ್ ಹ್ಯಾಡ್ ಸರ್ ಅಂಡ್ ಇನ್ನೊಂದು ನನಗೆ ಚಿತ್ರ ತುಂಬಾನೇ ಇಷ್ಟ ಆಗಿದೆ ಅಂದ್ರೆ ಐರಾವತ ಮತ್ತೆ ಐರಾವತ ನಾನು ಸಮಿಲ್ ಆಗಿದಾಗ ನೋಡ್ತಾ ಇರ್ತೀನಿ ಸಮಥಿಂಗ್ ಇಟ್ ಹ್ಯಾಡ್ ಅ ಪವರ್ಫುಲ್ ಡೈಲಾಗ್ಸ್ ದ ಔಟ್ ಕಮ್ ಇಟ್ ಹ್ಯಾಡ್ ಅಂಡ್ ಆಲ್ಸೋ ಇವಾಗ ಬಂದಿರುವಂತ ಕ್ರಾಂತಿ ಚಿತ್ರ ನೋಡಿದೆ ತುಂಬಾ ಖುಷಿ ಆಯ್ತು ಸೊ ಒಳ್ಳೆ ಮೆಸೇಜ್ ಇರುವಂತಹ ಚಿತ್ರ ಈಗ ಈಗ ಕಠಿರೋ ಚಿತ್ರ ಬರ್ತಾ ಇದೆ ಕಟ್ಟಿರೋ ಚಿತ್ರಕ್ಕೆ ಶುಭವಾಗ್ಲಿ ಅಭಿನಂದನೆಗಳು ಹಾಗೆ ದರ್ಶನ್ ಸರ್ ನೀವು ಪ್ರಾಣಿಗಳ ಮೇಲೆ ಪಕ್ಷಿಗಳ ಮೇಲೆ ತೋರಿಸುವಂತ ಪ್ರೀತಿ ಮಮತೆ ಅಕ್ಕ ಒಂದು ಅಕ್ಕರೆ ಅದು ಎಲ್ರಿಗೂ ಬರಲ್ಲ ಅದು ಎಲ್ಲರಿಗೂ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಬಂದ್ರೆ ನಮ್ಮ ಪರಿಸರ ನೇಚರ್ ತುಂಬಾ ಅದ್ಭುತವಾಗಿ ಸುಂದರವಾಗಿರುತ್ತೆ ಸೊ ಆ ಒಂದು ವಿಚಾರದಲ್ಲೂ ನನಗೆ ತುಂಬಾ ನೀವು ಇನ್ಸ್ಪೈರ್ ಮಾಡಿದೀರ ಪ್ರಾಣಿಗಳ ಮೇಲೆ ಹೇಗೆ ನೋಡ್ಕೋಬೇಕು ಹೇಗೆ ನಾವು ಪ್ರೀತಿಯಿಂದ ಅಕ್ಕರೆಯಿಂದ ಇರಬೇಕು ಅದನ್ನ ಹೇಗೆ ನೋಡ್ಕೋಬೇಕು ನೀವು ಮಾಡುವಂತ ವೈಲ್ಡ್ ಫೋಟೋಗ್ರಫಿ ಆ್ಯಂಡ್ ನೀವು ಕರೆ ಕೊಟ್ಟಂತ ಸಂದರ್ಭ ಅಡಾಪ್ಷನ್ ಮಾಡುವಂತದ್ದು ತುಂಬಾನೇ ಶ್ಲಾಘನೀಯ ತುಂಬಾನೇ ಅಭಿನಂದನೆಗಳು ಕೃತಜ್ಞತೆಗಳು ಸರ್ ದರ್ಶನ್ ಸರ್ ಮನಸ್ಪೂರ್ತಿಯಾಗಿ ನಾನು ನನ್ನ ಮನೆಯ ದೇವರಾದಂಥ ಕಚ್ನ ವೀರಭದ್ರೇಶ್ವರ ಸ್ವಾಮಿ ದೇವರಲ್ಲಿ ಶ್ರೀ ಗುರು ಯಡಿಯೂರ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವರಲ್ಲಿ ಶ್ರೀ ಗುರು ಬಸವಣ್ಣ ದೇವರಲ್ಲಿ ಶ್ರೀರಾಮ ದೇವರಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವರಲ್ಲಿ ಆ ಮನಸ್ಫೂರ್ತಿಯಾಗಿ ಮತ್ತು ಆತ್ಮಸಾಕ್ಷಿಯಾಗಿ ಪ್ರಾರ್ಥನೆ ಮಾಡ್ತೀನಿ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಒಳ್ಳೆ ಆರೋಗ್ಯ ಆಯುಷ್ಯ ಶಕ್ತಿ ಇದೇ ತರ ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿರಲಿ ವಿಶು ಹಾಟ್ಲಿ ವಿಶ್ವ ಅ ವೆರಿ ಬ್ಯೂಟಿಫುಲ್ ಸಕ್ಸೆಸ್ ಇನ್ ಆಲ್ ಓವರ್ ಅಪ್ಕಮಿಂಗ್ ವೆಂಚರ್ಸ್ ಒಳ್ಳೇದಾಗ್ಲಿ ಸರ್ ಅಭಿನಂದನೆಗಳು ಧನ್ಯವಾದ ಜೈ ಗಣೇಶ ಜಯಂಜಯ ಜೈ ಶ್ರೀರಾಮ್ ಜೈ ಹಿಂದ್ ಒಂದೇ ಮಾತ್ರ